ನೇತಾಜಿ ಸುಭಾಷ್ ಚಂದ್ರ ಬೋಸ್ ಅವರ ಸುಂದರ ವಾಕ್ಯವನ್ನು ಪ್ರಥಮವಾಗಿ ಸ್ಮರಿಸಿಕೊಂಡು, ಈ ದಿನ ವೇದಿಕೆಯ ಮೇಲೆ ಆಸೀನರಾಗಿರುವ ಮುಖ್ಯೋಪಾಧ್ಯಾಯರೇ, ಶಿಕ್ಷಕರೇ, ಅತಿಥಿಗಳೇ ಹಾಗೂ ನನ್ನ ನೆಚ್ಚಿನ ಗೆಳೆಯ ಗೆಳತಿಯರೇ, ಎಲ್ಲರಿಗೂ 79ನೇ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು. ಸ್ವಾತಂತ್ರ್ಯ ದಿನಾಚರಣೆ ಪ್ರತಿಯೊಬ್ಬ ಭಾರತೀಯನಿಗೆ ಹೆಮ್ಮೆಯ ದಿನವಾಗಿದೆ. ಇಂದು ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದ ಅಸಂಖ್ಯಾತ ಮಹನೀಯರ ತ್ಯಾಗ ಬಲಿದಾನವನ್ನು ಸ್ಮರಿಸಿಕೊಳ್ಳುವ ದಿನವಾಗಿದೆ. ಸ್ವಾತಂತ್ರ್ಯೋತ್ಸವವನ್ನು ಭಾರತದಲ್ಲಿ ಅದ್ದೂರಿಯಾಗಿ ಆಚರಿಸಲಾಗುತ್ತದೆ. ಬ್ರಿಟಿಷ್ ವಸಾಹತುಶಾಹಿ ಆಡಳಿತದಿಂದ ವಿಮೋಚನೆ ಪಡೆಯಲು ಸ್ವಾತಂತ್ರ್ಯಕ್ಕಾಗಿ ಹೋರಾಡಿ ಪ್ರಾಣತ್ಯಾಗ ಮಾಡಿದ ವೀರರನ್ನು ನೆನೆದು ಅವರಿಗೆ ನಮನ ಸಲ್ಲಿಸಲು ಪ್ರತಿ ವರ್ಷ ಆಗಸ್ಟ್ 15ರಂದು ಸ್ವಾತಂತ್ರ್ಯ ದಿನವನ್ನು ಆಚರಿಸಲಾಗುತ್ತದೆ. 1857ರಿಂದ ಅಧಿಕೃತವಾಗಿ ಸ್ವಾತಂತ್ರ್ಯ ಹೋರಾಟದ ಕಿಚ್ಚು ಆರಂಭವಾಯಿತು. ಸತತ 90 ವರ್ಷಗಳ ನಿರಂತರ ಹೋರಾಟದ ಫಲವಾಗಿ 1947ರಂದು ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕಿತು. ಆ ಮೂಲಕ 200 ವರ್ಷಗಳ ಬ್ರಿಟಿಷ್ ಆಡಳಿತ ಅಂತ್ಯವಾಯಿತು. ಸರ್ದಾರ್ ವಲ್ಲಭಾಯಿ ಪಟೇಲ್, ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ, ಮಹಾತ್ಮ ಗಾಂಧೀಜಿ, ಜವಾಹರ್ಲಾಲ್ ನೆಹರು, ಸುಭಾಷ್ ಚಂದ್ರ ಬೋಸ್, ಭಗತ್ ಸಿಂಗ್ ಮುಂತಾದ ಸ್ವಾತಂತ್ರ್ಯ ಹೋರಾಟಗಾರರ ನೇತೃತ್ವದಲ್ಲಿ ನಡೆದ ಅಹಿಂಸಾತ್ಮಕ ಮತ್ತು ಕ್ರಾಂತಿಕಾರಿ ಹೋರಾಟದ ಫಲವಾಗಿ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕಿತು. ನಂತರ ಜವಾಹರ್ಲಾಲ್ ನೆಹರು ಅವರು ಸ್ವಾತಂತ್ರ್ಯ ಸಿಕ್ಕಿದ ಮೇಲೆ ಭಾರತದ ಮೊದಲ ಪ್ರಧಾನಿಯಾದರು. ಬ್ರಿಟಿಷರಿಂದ ಸ್ವತಂತ್ರಗೊಂಡ ನಂತರ ಭಾರತ ದೇಶವು ಹಲವು ಮೈಲುಗಲ್ಲುಗಳನ್ನು ಕಂಡಿದೆ. ಆರ್ಥಿಕ, ಸಾಮಾಜಿಕ, ರಾಜಕೀಯ, ವಿಜ್ಞಾನ ಮತ್ತು ತಂತ್ರಜ್ಞಾನ ಎಲ್ಲ ಕ್ಷೇತ್ರಗಳಲ್ಲಿ ಅಭಿವೃದ್ಧಿಯನ್ನು ಸಾಧಿಸಿದೆ. ಕೊನೆಯದಾಗಿ, ಎಲ್ಲಿ ಪ್ರಜೆಗಳಿಗೆ ಸ್ವಾತಂತ್ರ್ಯ ಇರುತ್ತದೆಯೋ, ಎಲ್ಲಿಯವರೆಗೆ ಪ್ರಜೆಗಳು ಸ್ವತಂತ್ರರಾಗಿರುವರೋ ಅಲ್ಲಿಯವರೆಗೆ ಒಂದು ದೇಶದ ಅಭಿವೃದ್ಧಿ, ಒಂದು ನಾಡಿನ ಅಭಿವೃದ್ಧಿ, ಒಂದು ಕುಟುಂಬದ ಅಭಿವೃದ್ಧಿ ನಿರಂತರವಾಗಿ ಸಾಗುತ್ತಿರುತ್ತದೆ ಎಂದು ಹೇಳುತ್ತಾ ನನ್ನ ಈ ಮಾತುಗಳನ್ನು ಮುಗಿಸುತ್ತೇನೆ.
ಮಾಡ್ತಾರೆ. ಕ್ಲಾಸಲ್ಲೂ ಅಷ್ಟೇ, ಏನೇ ಡೌಟ್ ಇದ್ರೂ ಪ್ರತಿಯೊಂದಕ್ಕೂ ಸಾಲ್ವ್ ಮಾಡಿದ್ದಾರೆ. ಮತ್ತು ನಮ್ಮ ಸೀನಿಯರ್ಸ್ ಆಗಿರ್ಬೋದು, ಇಲ್ಲಿ ಬಂದಿರೋ ಮೂರು ಜನ ಅಕ್ಕಂದಿರು ಮತ್ತು ಅವ್ರ ಬ್ಯಾಚ್, ನಾವು 8ನೇ ಕ್ಲಾಸ್ 9ನೇ ಕ್ಲಾಸ್ ಇದ್ದಾಗ ನಾನು ಅನ್ಕೊತಾ ಇದ್ದೆ, ಅವ್ರಿಗೆಲ್ಲ ಸನ್ಮಾನ ಮಾಡಬೇಕಾದ್ರೆ ಅಯ್ಯೋ ನಮ್ಗೆ ಯಾವಾಗ ಈ ಥರ ಮಾಡ್ತಾರೆ, ನಾವು ಈ ಥರ ತೆಗಿತೀವ, ಆಗುತ್ತಾ ನಮ್ಮ ಕೈಲಿ ಅಂತೆಲ್ಲ ಯೋಚನೆ ಮಾಡಿದ್ದೀವಿ. ಆದರೆ ಇವತ್ತು ಅದು ನನಸಾಗಿದೆ. ತುಂಬ ಖುಷಿ ಆಗ್ತಿದೆ. ಹಾಗೆ ನನಗೆ ಬೋಧನೆ ಮಾಡಿ ನನಗೆ ಹಾಗೂ ನನ್ನ ಸಹಪಾಠಿಗಳಿಗೆ ಎಲ್ರಿಗೂ ಬೋಧನೆ ಮಾಡಿದಂಥ ಎಲ್ಲ ನನ್ನ ಶಿಕ್ಷಕರಿಗೂ ಒಂದು ದೊಡ್ಡ ಚಪ್ಪಾಳೆ ಹೊಡಿಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಮತ್ತು ಕೂತಿರೋ ಮಕ್ಕಳಿಗೆ ಏನು ಹೇಳಬೇಕು ಅಂತಂದರೆ, ತುಂಬ ಚೆನ್ನಾಗಿ ಓದಿ, ಟೀಚರ್ಸ್ ಏನು ಹೇಳ್ತಾರೆ ಅದನ್ನು ಅವತ್ತೇ ಅವತ್ತು ಫಾಲೋ ಮಾಡಿ. ಯಾವುದೇ ಆಗಲಿ ಪ್ರಯತ್ನ ಇಲ್ದಲೆ ಯಾವುದನ್ನೇ ಸಾಧನೆ ಮಾಡೋಕ್ಕಾಗಲ್ಲ. ಸಾಧನೆ ಯಾವತ್ತೂ ಸಾಧಕನ ಸೊತ್ತಾಗಿರಬೇಕು. ಹಿಂದೆ ಮ್ಯಾಮ್ ಒಂದು ಮಾತು ಹೇಳಿದರು, ಅವ್ರ ಅಣ್ಣ ಅವ್ರ ಆ ಮಾತನ್ನ ಅವ್ರ ಅಣ್ಣ ಹೇಳಿದಂತೆ ಇವತ್ತು ನಾನು ನಿಮಗೆ ಹೇಳ್ತಾ ಇದ್ದೀನಿ, ಸತತ ಪ್ರಯತ್ನವೇ ಸಾಧನೆಯ ರಹಸ್ಯ. ನಿಜವಾಗ್ಲೂ ಆ ಮಾತು ನಿಜ. ಏನಂತಂದರೆ, ನನಗೆ ತೆಗ್ದಿರೋ ಮಾರ್ಕ್ಸು ಕಮ್ಮಿ, ಅದು ನಾನು ಎಕ್ಸ್ಪೆಕ್ಟ್ ಮಾಡಿರೋದು, ನಮ್ಮ ಟೀಚರ್ಸ್ ಎಕ್ಸ್ಪೆಕ್ಟ್ ಮಾಡಿರೋದು ನಿಜವಾಗ್ಲೂ ತುಂಬ ಕಮ್ಮಿ. ಯಾಕಂದರೆ ನಾನು ಪ್ರಯತ್ನ ಪಟ್ಟಿರೋದ್ರಲ್ಲಿ ಅಥವಾ ನಾನು ಕಲ್ತಿರೋದ್ರಲ್ಲಿ ಎಲ್ಲೋ ಒಂಚೂರು ಕುಂಠಿತ ಆಗಿರ್ಬೋದು, ಹಾಗಾಗಿ ನನ್ನ ಮಾರ್ಕ್ಸ್ ಕಮ್ಮಿ ಬಂದಿದೆ. ಪರವಾಗಿಲ್ಲ, ಆದರೂ ಬಟ್ ನೀವು ಕೂತಿರೋರಲ್ಲಿ ಇವಾಗ ಟೆಂತಿಗೆ ಬಂದಿರೋರು ಮತ್ತು ಏಯ್ತ್ ನೈನ್ತ್ ಮಕ್ಕಳೆಲ್ಲ ಅಷ್ಟೇ, ಟೀಚರ್ಸ್ ಏನು ಹೇಳ್ತಾರೆ ಅಷ್ಟು ಮಾತ್ರ ಫಾಲೋ ಮಾಡಿ. ನಿಜವಾಗ್ಲೂ ನೀವು ಆವತ್ತು ಏನು ಮಾಡ್ತಾರೆ ಅದನ್ನು ಅವತ್ತಿಂದ ಅವತ್ತೇ ಹೋಗಿ ನಿಜವಾಗ್ಲೂ ನೀವು ಮಾಡಿದ್ರೆ ನೀವು ಖಂಡಿತ ನೀವು ಏನು ಅಂದ್ಕೊಂಡಿದ್ದೀರ ಅದು ಆಗೇ ಆಗುತ್ತೆ.
ಯಾರು ಓದ್ತಾ ಇರ್ತಾರೋ ನಿಮ್ಮ ಚಾಯ್ಸ್ನ ನೀವು ಚೂಸ್ ಮಾಡಿ. ಪೇರೆಂಟ್ಸ್ ಒತ್ತಾಯಕ್ಕಾಗಲಿ ಯಾವುದಕ್ಕೂ ಆಗಲಿ ನೀವು ನೆಕ್ಸ್ಟ್ ನಿಮ್ಮ ಫ್ಯೂಚರ್ನ ಇದು ಮಾಡ್ಕೋಬೇಡಿ. ನಿಮ್ದು ಏನಿರುತ್ತೆ ಚಾಯ್ಸ್ ಅದ್ರ ಮೇಲೆ ನಿಮ್ಮ ಎಜುಕೇಷನ್ನ ಫಾಲೋ ಮಾಡಿ. ಆಮೇಲೆ ಇನ್ನೊಂದು ಮಾತು ಎಲ್ಲರಿಗೂ ಹೇಳೋಕ್ಕೆ ಇಷ್ಟಪಡ್ತೀನಿ, ಎಲ್ಲರೂ ಎಕ್ಸೈಟ್ಮೆಂಟ್ಗೋಸ್ಕರ ಏನು ಮಾಡೋಕ್ಕೆ ಹೋಗಬೇಡಿ. ನಿಮ್ಮ ಫ್ಯೂಚರ್ನ ಡಿಸೈಡ್ ಮಾಡಿ ಎಲ್ಲನೂ ತೀರ್ಮಾನ ತಗೊಳ್ಳಿ. ಆಮೇಲೆ ನಿಮ್ಮ ಟೀಚರ್ಸ್ ತುಂಬ ಎಕ್ಸ್ಪೆಕ್ಟ್ ಮಾಡ್ತಿರ್ತಾರೆ ನಿಮ್ಮಿಂದ, ಅದನ್ನು ಯಾವತ್ತೂ ಕೂಡ ಇದು ಮಾಡಬೇಡಿ. ಹಿಂದೆ ಮ್ಯಾಮ್ ನನಗೊಂದು ಮಾತು ಹೇಳಿದ್ರು, ನಿನ್ನ ಮೇಲೆ ನಾನು ತುಂಬ ಹೋಪ್ ಇಟ್ಕೊಂಡಿದ್ದೀನಿ, ಆ ಹೋಪ್ನ ಹಾಳು ಮಾಡಬೇಡ, ಪ್ಲೀಸ್ 100ಗೆ ಔಟ್ ಆಫ್ 100 ತಗೋ ಅಂತ. ಬಟ್ ನನಗೆ ಅವತ್ತು ರಿಸಲ್ಟ್ ನೋಡಿದಾಗ ಗೊತ್ತಾಯಿತು ನಾನು 100 ತೊಗೊಂಡಿದ್ದೀನಿ ಅಂತ. ತುಂಬ ಖುಷಿ ಆಯಿತು. ಅವ್ರು ಹೇಳ್ದಂಗೆ ನಮಗೆ ಗಿಫ್ಟ್ ಕೂಡ ಕೊಟ್ಟಿದ್ದಾರೆ. Thank you ma'am so much for honouring us. ಎಲ್ಲರೂ ಚೆನ್ನಾಗಿ ಓದಿ, ಒಂದು ಒಳ್ಳೆ ಫ್ಯೂಚರ್ ತಗೊಳ್ಳಿ. All the best all. Thank you.
ಹಾರೈಸ್ತಾ ಇದ್ದೀವಿ. ಆಗಸ್ಟ್ 15 ಬಂದಾಗೆಲ್ಲ ಸಂತೋಷವಾಗುತ್ತದೆ. ಯಾಕಂದ್ರೆ ಇದು ನಮ್ಮ ಭಾರತ ಮಾತೆಯ ಹುಟ್ಟಿದ ದಿನವನ್ನು ಹಬ್ಬದಂತೆ ಆಚರಿಸುವ ಸಂಭ್ರಮ. 1947ರ ಆಗಸ್ಟ್ 15ರಂದು ಬ್ರಿಟಿಷ್ ಆಡಳಿತದಿಂದ ಭಾರತಕ್ಕೆ ಸ್ವಾತಂತ್ರ್ಯ ಸಿಕ್ಕಿತು. ಸ್ವಾತಂತ್ರ್ಯದ ನಂತರ ನಮ್ಮ ಎಲ್ಲಾ ಮೂಲಭೂತ ಹಕ್ಕುಗಳು ನಮ್ಮ ರಾಷ್ಟ್ರವಾದ ನಮ್ಮ ಮಾತೃಭೂಮಿಯಲ್ಲಿ ಪಡೆದುಕೊಂಡಿದ್ದೇವೆ. ನಾವೆಲ್ಲರೂ ಭಾರತೀಯರಾಗಲು ಹೆಮ್ಮೆ ಪಡಬೇಕು ಮತ್ತು ಸ್ವತಂತ್ರ ಭಾರತದ ಭೂಮಿಯಲ್ಲಿ ನಾವು ಜನ್ಮ ಪಡೆದ ನಮ್ಮ ಅದೃಷ್ಟವನ್ನು ಮೆಚ್ಚಬೇಕು. ಸ್ವಾತಂತ್ರ್ಯ ಅಂದರೆ ಒಂದು ರಜಾ ದಿನ ಅಲ್ಲ, ಬದಲಾಗಿ ನಾನು ನನ್ನಂತೆ ನಾನಾಗಿ ಬೆಳೆದು ಅರ್ಥಪೂರ್ಣವಾಗಿ ಸ್ವಾಭಿಮಾನದಿಂದ ಬದುಕೋ ಹಕ್ಕು. ಇದನ್ನು ನಮ್ಮ ಪೂರ್ವಜರು ತಮ್ಮ ಪ್ರಾಣತ್ಯಾಗದಿಂದ ನಮ್ಮ ಕೈಗೆ ಕೊಟ್ಟಿದ್ದಾರೆ. ಈ ನಮ್ಮ ಸ್ವಾತಂತ್ರ್ಯ ಅಷ್ಟು ಸುಲಭವಾಗಿ ಬಂದಿಲ್ಲ. ಗೆಳೆಯರೇ, ಒಮ್ಮೆ ಕಲ್ಪಿಸಿಕೊಳ್ಳಿ, ನಾವು ನಮ್ಮ ಭಾಷೆಯಲ್ಲಿ ಮಾತನಾಡಿದರೆ ಶಿಕ್ಷೆ, ನಮ್ಮದೇ ನಾಡಿನಲ್ಲಿ ನಮ್ಮನ್ನು ನಾವೇ ಆಳಲಾರದ ದುಸ್ಥಿತಿ, ಮನೆ ಮನೆಗೆ ಬ್ರಿಟಿಷ್ ಸೈನಿಕರು, ಅವರಂತೆಯೇ ನಡೆಯಬೇಕೆಂಬ ಆಜ್ಞೆ, ಸ್ವಾತಂತ್ರ್ಯದ ಮಾತೆತ್ತಿದರೆ ಸಾಕು ಲಾಠಿ ಹೊಡೆತ, ಜೈಲುವಾಸ, ಲಾಠಿ ಹೊಡೆತ, ಜೈಲುವಾಸ. ಈ ಸ್ಥಿತಿಯಿಂದ ನಮ್ಮ ಭಾರತವನ್ನು ಮುಕ್ತಗೊಳಿಸಲು ಸಾವಿರಾರು ಜನ ತಮ್ಮ ಬದುಕನ್ನು ಬಲಿಕೊಟ್ಟರು, ಸ್ವಾತಂತ್ರ್ಯ ಹೋರಾಟಗಾರರಾದರು. ಗಾಂಧೀಜಿಯ ಸತ್ಯ ಮತ್ತು ಅಹಿಂಸೆ ಎಂಬ ಆಯುಧ, ಸುಭಾಷ್ ಚಂದ್ರ ಬೋಸ್ ಅವರ ನೀವು ರಕ್ತ ಕೊಡಿ ನಾನು ನಿಮಗೆ ಸ್ವಾತಂತ್ರ್ಯ ಕೊಡ್ತೀನಿ ಎಂಬ ದೃಢ ಹೇಳಿಕೆ, ಭಗತ್ ಸಿಂಗ್ ಅವರ ಇನ್ಕಿಲಾಬ್ ಜಿಂದಾಬಾದ್ ಎಂಬ ಧೈರ್ಯ ಹಾಗೂ ಭಾರತ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಪ್ರಮುಖ ಪಾತ್ರ ವಹಿಸಿದ ಇತರ ಗಮನಾರ್ಹ ಸ್ವಾತಂತ್ರ್ಯ ಹೋರಾಟಗಾರರಲ್ಲಿ ಲಾಲಾ ಲಜಪತ್ ರಾಯ್, ಬಿಪಿನ್ ಚಂದ್ರ ಪಾಲ್, Annie Besant, Madan Mohan Malaviya, Ram Prasad Bismil, Sukhdev Thapar.
ರಾಜ್ಗುರು, ಕಿತ್ತೂರು ಚೆನ್ನಮ್ಮ, ಮಂಗಲ್ ಪಾಂಡೆ ಮತ್ತು ವಿನಾಯಕ ದಾಮೋದರ ಸಾವರ್ಕರ್ ಇಂಥ ಹಲವಾರು ವೀರರು ಸೇರಿದ್ದಾರೆ. ಈ ವೀರರು ತಮ್ಮ ತ್ಯಾಗ, ಧೈರ್ಯ ಮತ್ತು ಕ್ರಾಂತಿಕಾರಿ ಚಟುವಟಿಕೆಗಳ ಮೂಲಕ ಭಾರತದ ಸ್ವಾತಂತ್ರ್ಯಕ್ಕಾಗಿ ಅಮೂಲ್ಯ ಕೊಡುಗೆ ನೀಡಿದರು. ಇವರೇ ನಮ್ಮ ನಿಜವಾದ ಹೀರೋಗಳು. ಇಂತಹ ಹಲವಾರು ಪ್ರಾಣಾರ್ಪಣೆಗಳಿಂದ ಬಂದ ಸ್ವಾತಂತ್ರ್ಯವನ್ನು ಅರ್ಥಪೂರ್ಣವಾಗಿ ಜೀವಿಸಬೇಕು. ನಾವೀಗ ಸ್ವಾತಂತ್ರ್ಯಕ್ಕಾಗಿ ಪ್ರಾಣ ಕೊಡಬೇಕಿಲ್ಲ. ನಮ್ಮ ಕರ್ತವ್ಯಗಳನ್ನು ಶ್ರದ್ಧೆಯಿಂದ ಮಾಡುವುದೇ ದೇಶ ಸೇವೆ. ವಿದ್ಯಾರ್ಥಿಗಳಾದ ನಾವು ಪ್ರತಿದಿನ ಶಾಲೆಗೆ ಬರಬೇಕು, ಸತ್ಯವನ್ನೇ ಹೇಳಬೇಕು, ಪರಿಸರವನ್ನು ಕಾಪಾಡಬೇಕು, ಮನುಷ್ಯರನ್ನು ಮನುಷ್ಯರೆಂದೇ ಕಾಣಬೇಕು, ದೇಶವನ್ನು ಪ್ರೀತಿಸಬೇಕು. ನಮ್ಮ ಕನಸುಗಳು ದೊಡ್ಡದಾಗಬೇಕು, ಆದರೆ ಕಾಲು ನೆಲದಲ್ಲಿಯೇ ಇರಬೇಕು. ಇಂದಿನ ನಾವೇ ನಾಳೆಯ ಭವ್ಯ ಭಾರತದ ಭವಿಷ್ಯವಾಗಲಿದ್ದೇವೆ. ಇದನ್ನು ಸದಾ ನೆನಪಿನಲ್ಲಿಟ್ಟುಕೊಂಡು ಜವಾಬ್ದಾರಿಯಿಂದ ಬೆಳೆಯೋಣ, ಬಾಳೋಣ. ಭಾರತ ನಮ್ಮಿಂದ ಗುರುತನ್ನು ಬಯಸುತ್ತೆ, ನಮ್ಮ ಪ್ರತಿಭೆಯಿಂದ ಹೆಮ್ಮೆ ಪಡುವ ಅವಕಾಶ ಬಯಸುತ್ತೆ. ನಾನು, ನೀವು, ನಾವೆಲ್ಲರೂ ನಮ್ಮ ಕೆಲಸದಲ್ಲಿ ಸತ್ಯನಿಷ್ಠರಾಗಿದ್ದರೆ ಭಾರತ ವಿಶ್ವದ ಶ್ರೇಷ್ಠ ರಾಷ್ಟ್ರವಾಗುವುದು ಖಚಿತ. ಇವತ್ತಿನ ದಿನ ನಾವು ಬರೀ ಬಾವುಟ ಹಾರಿಸಿದರೆ ಸಾಕಾಗಲ್ಲ. ನಾವು ನಮ್ಮ ಕರ್ತವ್ಯಗಳನ್ನು ನೆನಪಿಟ್ಟುಕೊಂಡು ದೇಶಕ್ಕಾಗಿ ಕೊಡುಗೆ ನೀಡೋಣ, ದೇಶ ಪ್ರೇಮಿಗಳಾಗೋಣ. ಉದಯಿಸಲಿ ಮತ್ತೊಮ್ಮೆ ಸ್ವಾತಂತ್ರ್ಯದ ಸೂರ್ಯ, ನೆನಪಿಸುತ್ತಾ ಸಂಗ್ರಾಮದಿ ಮಡಿದವರ ಶೌರ್ಯ, ಭರತ ಭೂಮಿ ಉದ್ದಗಲಕ್ಕೂ ಹಾರಲಿ ತಿರಂಗ, ಮನೆ ಮನದಲ್ಲಿ ಭುಗಿಲೇಳಲಿ ದೇಶಭಕ್ತಿಯ ತಿರಂಗ ತರಂಗ ಎಂದು ಹೇಳುತ್ತಾ ಈ ಸಂಭ್ರಮದ ದಿನಾಚರಣೆಯಲ್ಲಿ ನನ್ನ ಮಾತುಗಳಿಗೆ ಅವಕಾಶ ನೀಡಿದವರಿಗೂ ಶಾಂತಿಯಿಂದ ಆಲಿಸಿದ ತಮ್ಮೆಲ್ಲರಿಗೂ ಧನ್ಯವಾದಗಳು. ಜೈ.
ಅಧ್ಯಕ್ಷರ ಭಾಷಣ ನೀನೇ ಮಾಡ್ಬಿಟ್ಟಿದ್ಯಾ?
ಇದೀಗ ಭಾಷಣ ಮುಗಿಸಿದಂತ ನಿತ್ಯಕ್ಕಗೆ ಧನ್ಯವಾದಗಳು.
ಚೆನ್ನಾಗಿ ಮಾಡಿದೆ. ಇದು ಯಾಕೆ ಗೊತ್ತಾ ಗುಲಾಬಿ ಹೂವು? ಅಧ್ಯಕ್ಷರ ಭಾಷಣವನ್ನ ನಮ್ಮ ನಿತ್ಯ ತುಂಬಾ ಚೆನ್ನಾಗಿ ಮಾಡಿದ್ದಾಳೆ ಮತ್ತೆ ತುಂಬಾ ಚೆನ್ನಾಗಿ ಸ್ವಾತಂತ್ರ್ಯೋತ್ಸವದ ಬಗ್ಗೆ ತುಂಬಾ ಚೆನ್ನಾಗಿ ಹೇಳಿದ್ದಾಳೆ. ಹಾಗಾಗಿ ಅವಳಿಗೆ ತುಂಬ ಹೃದಯ ಧನ್ಯವಾದಗಳು.